ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ 3. ಧೃತಿ ಕೂಡ ತನ್ನ 20ನೇ ವಯಸ್ಸಿನವರೆಗೂ ಹಂಪಿಯಲ್ಲೇ ಇದ್ದೋಳು. ತನ್ನ ಮುಂದಿನ ಜೀವನಕ್ಕಾಗಿ ಹಂಪಿಯಲ್ಲಿದ್ದ ಅವಳ ಬಾಡಿಗೆ ಮನೆಯನ್ನು ಬಿಟ್ಟು ಅವಳಿಗೆ ಬೇಕಾದ ತನ್ನ ತಂದೆ ತಾಯಿ ಫೋಟೋ ಜೊತೆಗೆ ಕೆಲವೊಂದು ಮುಖ್ಯವಾದ ವಸ್ತುಗಳನ್ನು ಮಾತ್ರನೇ ತಗೊಂಡು ಅಲ್ಲಿಂದ ಬೆಂಗಳೂರಿಗೆ ಬಂದ್ಲು. ಬೆಂಗಳೂರಿಗೆ ಬಂದು ಇಳಿದ ಧೃತಿಗೆ ಹಂಪಿಯಲ್ಲಿದ್ದ ಅರ್ಚಕರು ಕೊಟ್ಟಿದ್ದ ವಿಳಾಸವನ್ನು ಹುಡುಕೊಂಡು ಹೋದ್ಲು. ಅವಳು ಬೆಲ್ ಮಾಡಿದ ಮನೆಯವರು ಬಾಗಿಲನ್ನು ತೆಗೆದ್ರು. ಯಾರಮ್ಮ ನೀನು ಅಂತ ಕೇಳಿದ್ರು. ಮೇಡಮ್, ನನ್ನ ಹೆಸರು ಧೃತಿ. ನನಗೆ ಹಂಪಿಯ ಮಲ್ಲಿಕಾರ್ಜುನ ಅರ್ಚಕರು ನಿಮ್ಮ ಮನೆಯ ವಿಳಾಸ ಕೊಟ್ಟರು. ಅವರು ಹೇಳಿದ್ರು ನಿಮ್ಮ ಮನೆಗೆ ಕೆಲಸ ಮಾಡೋಕೆ ಮನೆ ಕೆಲಸದವರು ಬೇಕು ಅಂತ ಹೇಳಿದ್ರಂತೆ ಅಂತ ಅಂದೋಳಿಗೆ, ಓಹ್, ಮರ್ತೇ ಹೋದೆ ನಾನು, ಹೌದಮ್ಮ, ನನಗೆ ಮನೆ ಕೆಲಸ ಮಾಡೋಕೆ ಹುಡುಗಿ ಅಥವಾ ಯಾರಾದರೂ ಹೆಂಗಸು ಬೇಕು ಅಂತ ಕೇಳಿದ್ದೆ ಅಂತ ಹೇಳಿದ್ರು ಆ ಮನೆಯ ಯಜಮಾನಿ. ಅವರಿಗೆ ಸುಮಾರು 45 ವರ್ಷ ವಯಸ್ಸಾಗಿರಬಹುದು ಅಷ್ಟೇ. ಮೇಡಮ್, ನೀವು ಮಲ್ಲಿಕಾರ್ಜುನ ಭಟ್ರಿಗೆ ಒಮ್ಮೆ ಕಾಲ್ ಮಾಡಬೇಕಂತೆ ಹೇಳಿದ್ಲು ಧೃತಿ. ಆ ಮನೆಯ ಯಜಮಾನಿ ಹೆಸರು ಅನಸೂಯ. ಧೃತಿ ಹೇಳಿದ ಮಾತಿಗೆ ಅವರು ಒಪ್ಪಿ ಹಂಪಿಯ ಮಲ್ಲಿಕಾರ್ಜುನ ಅರ್ಚಕರಿಗೆ ಫೋನ್ ಮಾಡಿದ್ರು. ಅರ್ಚಕರು ಮೊದಲು ಅನಸೂಯ ಅವರ ಯೋಗಕ್ಷೇಮ ವಿಚಾರಿಸಿದ ನಂತರ, ಅವಳು ಧೃತಿ ಅಂತ, ಅವಳಿಗೆ ತಂದೆ ತಾಯಿ ಯಾರೂ ದಿಕ್ಕಿಲ್ಲ, ನೀವು ಅವಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ನಿಮ್ಮ ಮನೆಯ ಎಲ್ಲ ಕೆಲಸಗಳನ್ನು ಅವಳು ಮಾಡ್ತಾಳೆ, ಅವಳಿಗೆ ಬೇಕಾಗಿರೋದು 2 ಹೊತ್ತಿನ ಊಟ, ಹಾಗೆ ಅವಳ ಕೈ ಖರ್ಚಿಗೆ ಸ್ವಲ್ಪ ದುಡ್ಡು ಅಂತ ಹೇಳಿದ್ರು. ಅನಸೂಯ ಅವರು ಹಾಗೆ ಆಗಲಿ, ನೀವು ಕಳಿಸಿದ್ದೀರಾ ಅಂತ ಹೇಳಿದ್ರೆ ಅವಳ ಕೈ ಬಾಯಿ ಶುದ್ಧ ಇರೋಳೆ ಆಗಿರತ್ತಾಳೆ ಅಂತ ಹೇಳಿ ಕಾಲ್ ಕಟ್ ಮಾಡಿದವರು ಅವಳನ್ನು ಮನೆಯ ಒಳಗಡೆ ಬಿಟ್ಕೊಂಡ್ರು. ನೋಡಮ್ಮ ಧೃತಿ, ಇದು ನಮ್ಮನೆ, ಹಾಗೆ ಇಲ್ಲಿರೋರು ನಾನು ಮತ್ತು ನಮ್ಮ ಯಜಮಾನರು ಇಬ್ಬರೇ. ನನ್ನ ಇಬ್ಬರು ಮಕ್ಕಳು ಮದುವೆಯಾಗಿ ಅಮೇರಿಕಾ ಮತ್ತು ಆಸ್ಟ್ರೇಲಿಯಾದಲ್ಲಿ ಸೆಟ್ಲಾಗಿದ್ದಾರೆ. 2 ವರ್ಷಕ್ಕೊಂದು ಸರ್ತಿ ಮನೆಗೆ ಬರ್ತಾರೆ. ನಿನಗೆ ಇಲ್ಲಿ ಯಾವ ಹುಡುಗರ ಕಾಟನೂ ಇರೋದಿಲ್ಲ. ನಮ್ಮ ಜೊತೆನೇ ನಮ್ಮ ಮನೆಯಲ್ಲಿ ಒಬ್ಬಳಾಗಿ ನೀನು ಕೂಡ ಹಾಗೆ ಇರು ಅಂತ ಹೇಳಿದ್ರು. ಅನಸೂಯ ಅವರಿಗೆ ಕೈ ಮುಗಿದ ಧೃತಿ, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಮ್ಮ ಅಂತ ಹೇಳಿ ಅವರ ಕಾಲಿಗೆ ಬಿದ್ಲು. ಹಂಪಿಯಿಂದ ಬಂದ ನಂತರ ಪ್ರತಿ ಹುಣ್ಣಿಮೆ ದಿನ ಚಂದ್ರಪಾಲ್ ದಂಪತಿಗಳು ತಮ್ಮ ಮಗನ ಆಯುಷ್ಯ ವೃದ್ಧಿಗಾಗಿ ಶಿವನ ದೇವಸ್ಥಾನದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡಿಸ್ತಿದ್ರು. ಅಮ್ಮ, ನಾನು ಶಿವನ ದೇವಸ್ಥಾನಕ್ಕೆ ಹೋಗಿ ಬರಲಾ, ಇವತ್ತು ಹುಣ್ಣಿಮೆ ಅಂತ ಕೇಳಿದ ಧೃತಿಗೆ ಅನಸೂಯ ಅವರು ಹೋಗ್ಬಾ ಅಂತ ಶಿವನ ದೇವಸ್ಥಾನಕ್ಕೆ ದಾರಿಯನ್ನು ಹೇಳಿ ಕಳಿಸಿದ್ರು.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದ ಹೆಣ್ಣು ರಸ್ತೆ ಪಕ್ಕದಲ್ಲಿ ಬಿದ್ದಿದ್ದ ಯಾವುದೋ ಹುಡುಗನನ್ನು ನೋಡಿದ್ಲು. ಜನಗಳ ಗುಂಪು ಸೇರಿ ತಲೆಗೊಂದು ಮಾತಾಡ್ತಿದ್ರು. ಆ ಹುಡುಗನನ್ನು ನೋಡ್ದೋಳೆ ಅಲ್ಲಿ ಫೋಟೋ ಮತ್ತು ವಿಡಿಯೋ ಮಾಡ್ತಾ ಇದ್ದ ಜನಗಳಿಗೆ, ಅಯ್ಯೋ ನಿಮ್ಮ, ನೀವೆಲ್ಲ ನಿಜವಾಗ್ಲೂ ಮನುಷ್ಯರ, ಥೂ ದರಿದ್ರದವರ, ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡಿ, ಆಕ್ಸಿಡೆಂಟ್ ಆಗಿ ರಕ್ತ ಹರಿತಾ ಇದ್ದರೆ ನೀವೆಲ್ಲ ಫೋಟೋ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಎಲ್ಲರನ್ನ ದೂರ ಸರಿಸ್ದೋಳು ಅಲ್ಲೇ ಇದ್ದ ಆಟೋವನ್ನು ನಿಲ್ಲಿಸಿದ್ಲು. ಆಕ್ಸಿಡೆಂಟ್ ಆಗಿರೋರು ಯಾರು ಅಂತಾನೂ ತಿಳಿಯದೆ ಹಲೋ ಸರ್, ಮಾತಾಡಿ ಮಾತಾಡಿ ಅಂತ ಅವರ ಕೆನ್ನೆನ ತಟ್ಟುತ್ತಾ ಆಟೋ ಡ್ರೈವರ್ ಸಹಾಯದಿಂದ ಅವಳು ಅವನನ್ನು ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಆಟೋದಲ್ಲಿ ಕೂತ್ಕೊಂಡ್ಲು. ಆಸ್ಪತ್ರೆ ಕಡೆ ಹೋಗಿ ಅಂತ ಕೇಳ್ಕೊಂಡ್ಲು. ಆಟೋ ಡ್ರೈವರ್ ಕೂಡ ಬೇಗ ಬೇಗ ಹತ್ತಿರದ ಆಸ್ಪತ್ರೆ ಕಡೆ ಹೊರಟ. ಆ ಹುಡುಗನ ಮೊಬೈಲ್ ರಿಂಗ್ ಆಯಿತು. ಧೃತಿ ತಕ್ಷಣ ಅವನ ಪಾಕೆಟ್ನಲ್ಲಿದ್ದ ಫೋನನ್ನು ತಗೊಂಡು ಕಾಲ್ ಪಿಕ್ ಮಾಡಿದ್ಲು. ಅದರಲ್ಲಿ ಅಮ್ಮ ಅಂತ ಬರ್ತಿತ್ತು. ಸದ್ಯ ಯಾರೋ ಒಬ್ಬರು ಕಾಲ್ ಮಾಡಿದ್ದಾರೆ ಅಂತ ಅಂದೋಳು ಕಾಲ್ ರಿಸೀವ್ ಮಾಡಿ, ಹಲೋ ಮೇಡಮ್, ನೀವು ಈ ಮೊಬೈಲ್ ಓನರ್ನ ತಾಯಿಯಾಗಿದ್ದರೆ ದಯವಿಟ್ಟು ಧೈರ್ಯದಿಂದ ಮತ್ತು ಸಮಾಧಾನವಾಗಿ ನನ್ನ ಮಾತನ್ನು ಕೇಳಿಸ್ಕೊಳ್ಳಿ. ನನ್ನ ಹೆಸರು ಧೃತಿ ಅಂತ ಹೇಳುತ್ತಾ ಆಕ್ಸಿಡೆಂಟ್ ಆಗಿರೋ ವಿಷಯವನ್ನು ತಿಳಿಸಿ, ಗಾಬರಿಯಾಗಬೇಡಿ, ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ, ಇವರನ್ನು ಹತ್ತಿರದ ಆಸ್ಪತ್ರೆಗೆ ಸೇರಿಸ್ತಾ ಇದ್ದೀನಿ ಅಂತ ಅಂದೋಳು ಆಟೋ ಡ್ರೈವರ್ಗೆ ಹತ್ತಿರದ ಆಸ್ಪತ್ರೆ ಹೆಸರು ಕೇಳಿ ಅವ್ರಿಗೆ ಹೇಳಿ ಆದಷ್ಟು ಬೇಗ ಬನ್ನಿ ಅಂತ ಹೇಳಿದ್ಲು. ಆ ಕಡೆ ಕಾಲ್ನಲ್ಲಿದ್ದ ಗುಣಶೀಲ ಅವರಿಗೆ ಎದೆಯೇ ಒಡೆದು ಹೋದ ಹಾಗಾಯಿತು. ಗುರುಗಳು ಹೇಳಿ ಸ್ವಲ್ಪ ದಿನಗಳೇ ಆಗಿದೆ ಅಷ್ಟೇ, ಆದರೆ ಇಷ್ಟು ಬೇಗ ಅವನಿಗೆ ಕಂಟಕ ಶುರುವಾಯ್ತಾ ಅಂತ ಭಯಪಟ್ರು. ಚಂದ್ರಪಾಲ್ ಅವರಿಗೆ ವಿಷಯ ತಿಳಿಸಿದವರು ಧೃತಿ ಹೇಳಿದ ಹಾಸ್ಪಿಟಲ್ಗೆ ಹೊರಟರು. ಹಾಸ್ಪಿಟಲ್ಗೆ ಬಂದ ಚಂದ್ರಪಾಲ್ ದಂಪತಿ ದುಷ್ಯಂತ್ ಎಂಬುವವನ ಹೆಸರನ್ನು ರಿಸೆಪ್ಷನ್ನಲ್ಲಿ ಹುಡುಕ್ತಾ ಇದ್ರು. ಆದರೆ ಧೃತಿಗೆ ಅವನ ಹೆಸರೇ ತಿಳಿದಿರಲಿಲ್ಲ. ಗುಣಶೀಲ ಅವರು ಏನನ್ನೋ ನೆನಪಿಸಿಕೊಂಡೋರು ಆಕ್ಸಿಡೆಂಟ್ ಆದವರು ಸೇರಿಸಿರೋರ ಹೆಸರು ಧೃತಿ ಅಂತ ಹೇಳಿದ್ರು. ರಿಸೆಪ್ಷನ್ ಬಳಿ ಇದ್ದೋರು, ಮೇಡಮ್ ನೀವು ಎಮರ್ಜೆನ್ಸಿ ವಾರ್ಡ್ನಲ್ಲಿ ವಿಚಾರಿಸಿ ಅಂತ ಹೇಳಿದ್ರು. ಅದೇ ತಕ್ಷಣ ಚಂದ್ರಪಾಲ್ ದಂಪತಿ ಅವರು ಎಮರ್ಜೆನ್ಸಿ ವಾರ್ಡ್ ಬಳಿ ಹೋದಾಗ ಅಲ್ಲೇ ಕೂತಿದ್ದ ಧೃತಿ ಅವರು ಗಾಬರಿಯಿಂದ ಬರ್ತಾ ಇರೋದನ್ನು ಕಂಡು ಇವರೇ ಆಕ್ಸಿಡೆಂಟ್ ಆಗಿ ಒಳಗಿರುವವರ ವ್ಯಕ್ತಿಯ ತಂದೆ ತಾಯಿ ಇರಬಹುದು ಅಂತ ಊಹಿಸಿದೋಳು ಚಂದ್ರಪಾಲ್ ದಂಪತಿ ಹತ್ರ ಹೋಗಿ, ಮೇಡಮ್ ಇದು ನೀವಾ ಹುಡುಕ್ತಾ ಇರೋ ವ್ಯಕ್ತಿ ಫೋನ್ ಹೌದಾ ನೋಡಿ ಅಂತ ಮೊಬೈಲ್ ತೋರಿಸಿದ್ಲು. ಅದು ದುಷ್ಯಂತ್ ಮೊಬೈಲ್ ಆಗಿತ್ತು. ಹೌದು, ಇದು ನನ್ನ ಮಗನ ಫೋನ್, ಎಲ್ಲಿದ್ದಾನೆ ಅಂತ ಕೇಳಿದ್ರು. ಅವರಿಗೆ ಒಳಗಡೆ ಟ್ರೀಟ್ಮೆಂಟ್ ನಡೀತಿದೆ ಅಂತ ಹೇಳಿದ್ಲು ಧೃತಿ.
ದುಷ್ಯಂತ್ಗೆ ಟ್ರೀಟ್ಮೆಂಟ್ ಕೊಟ್ಟು ಹೊರಗಡೆ ಬಂದ ಡಾಕ್ಟರ್ ಧೃತಿಯನ್ನು ನೋಡಿದ್ರು. ಧೃತಿಗೆ ಇದೇ ಡಾಕ್ಟರ್ ನಾನು ಕರ್ಕೊಂಡು ಬಂದ ವ್ಯಕ್ತಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಿದ್ದು ಅಂತ ಮೊದಲೇ ಗೊತ್ತಿದ್ರಿಂದ ಡಾಕ್ಟರ್ ಬಳಿ ಬಂದೋಳು, ಸರ್ ಇವರೇ ಒಳಗಡೆ ಆಕ್ಸಿಡೆಂಟ್ ಆಗಿರೋ ವ್ಯಕ್ತಿಯ ತಂದೆ ತಾಯಿ ಅಂತ ಹೇಳಿದ್ಲು. ಡಾಕ್ಟರ್ ಚಂದ್ರಪಾಲ್ ಅವರನ್ನು ನೋಡಿ, ಹಲೋ ಮಿಸ್ಟರ್ ಚಂದ್ರಪಾಲ್ ರಾಜವಂಶಿ ಅವರೇ ಅಂತ ಮಾತಾಡಿಸಿದ್ರು. ನಿಮ್ಮ ಮಗನಿಗೆ ತುಂಬ ರಕ್ತ ಹೋಗಿದೆ, ಅದಕ್ಕಾಗಿ ಅವರಿಗೆ ರಕ್ತ ಅರ್ಜೆಂಟಾಗಿ ಬೇಕು. ಆದರೆ ಅವರ ಬ್ಲಡ್ ಗ್ರೂಪಿನ ರಕ್ತ ನಮ್ಮ ಆಸ್ಪತ್ರೆಯ ಬ್ಲಡ್ ಬ್ಯಾಂಕ್ನಲ್ಲಿ ಇಲ್ಲ ಅಂತ ಹೇಳಿದ್ರು. ಯಾವ ಬ್ಲಡ್ ಗ್ರೂಪ್ ಅಂತ ಕೇಳಿದ್ರು. ಯಾಕಂದರೆ ಗುಣಶೀಲ ಅವರದು ಎ ಪಾಸಿಟಿವ್, ಹಾಗೆ ಚಂದ್ರಪಾಲ್ ಅವರದು ಬಿ ಪಾಸಿಟಿವ್, ಹಾಗೆ ದುಷ್ಯಂತ್ದು ಓ ಪಾಸಿಟಿವ್ ಆಗಿತ್ತು. ಹಾಗಾಗಿ ಅವರ ತಂದೆ ತಾಯಿ ಇಬ್ಬರಲ್ಲಿ ಯಾರೊಬ್ಬರೂ ಕೂಡ ದುಷ್ಯಂತ್ಗೆ ರಕ್ತವನ್ನು ಕೊಡೋ ಹಾಗಿರಲಿಲ್ಲ. ರಕ್ತದ ಗುಂಪನ್ನು ತಿಳಿದುಕೊಂಡ ನಂತರ ಚಂದ್ರಪಾಲ್ ಅವರು ಸುಮಾರು ಬ್ಲಡ್ ಬ್ಯಾಂಕಿಗೆ ವಿಚಾರಿಸಿ ನೋಡಿದ್ರು. ಅಲ್ಲೆಲ್ಲೂ ಅವರಿಗೆ ದುಷ್ಯಂತ್ಗೆ ಮ್ಯಾಚ್ ಆಗುವ ರಕ್ತ ಸಿಗಲಿಲ್ಲ. ಹಾಗಾಗಿ ಅಲ್ಲೇ ಇದ್ದ ಧೃತಿ ಡಾಕ್ಟರ್ ಬಳಿ ಬಂದು, ಸರ್ ನಂದು ಯಾವ ಬ್ಲಡ್ ಗ್ರೂಪ್ ಅಂತ ತಿಳಿದಿಲ್ಲ ನನಗೆ, ನನ್ನ ರಕ್ತವನ್ನು ಒಮ್ಮೆ ಚೆಕ್ ಮಾಡಿ ನೋಡಿ, ಆ ವ್ಯಕ್ತಿಗೆ ಕೊಡ್ಬೋದು ಅಂತಂದರೆ ನನ್ನ ರಕ್ತವನ್ನೇ ತಗೊಳ್ಳಿ ಅಂತ ಹೇಳಿದ್ಲು. ತಡ ಮಾಡದೆ ಡಾಕ್ಟರ್ ಎರಡೇ ಎರಡು ನಿಮಿಷಕ್ಕೆ ಅವಳ ಬ್ಲಡ್ ಗ್ರೂಪನ್ನು ಚೆಕ್ ಮಾಡಿದ್ರು. ದುಷ್ಯಂತ್ ರಕ್ತಕ್ಕೆ ಈ ಹುಡುಗಿ ರಕ್ತ ಮ್ಯಾಚ್ ಆಗ್ತಾ ಇತ್ತು ಅಂತ ಡಾಕ್ಟರ್ ಹೇಳಿದ್ದೇ ತಡ. ಧೃತಿ ಹಿಂದು ಮುಂದು ಯೋಚನೆ ಮಾಡದೆ, ಸರಿ ನನ್ನ ರಕ್ತವನ್ನು ತಗೊಳ್ಳಿ ಅಂತ ಹೇಳಿದ್ಲು. ಚಂದ್ರಪಾಲ್ ದಂಪತಿಗೆ ಈ ಹುಡುಗಿ ತನ್ನ ಮಗನ ಪ್ರಾಣ ಉಳಿಸೋ ದೇವತೆ ಹಾಗೆ ಕಂಡ್ಲು. ಧೃತಿ ರಕ್ತವನ್ನು ಕೊಟ್ಟ ನಂತರ ಕೈಯನ್ನು ಉಜ್ಕೊಂಡು ಆಚೆ ಬಂದ್ಲು. ಅವಳಿಗೆ ಗುಣಶೀಲ ಅವರು ಕೈ ಮುಗಿದು, ನನ್ನ ಮಗನ ಪ್ರಾಣವನ್ನು ಉಳಿಸಿದ ದೇವತೆ ನೀನು ಅಂತ ಹೇಳಿ ಅವಳ ಕೈಯನ್ನು ತಮ್ಮ ಹಣೆಗೆ ಒತ್ತುಕೊಂಡ್ರು. ಅಯ್ಯೋ ಮೇಡಮ್, ನನ್ನಿಂದ ಒಬ್ಬರ ಪ್ರಾಣ ಉಳಿಯುತ್ತೆ ಅಂದರೆ ಅದರಲ್ಲಿ ನಾನು ಕಳೆದುಕೊಳ್ಳೋದೇನಿಲ್ಲ. ರಕ್ತ ಕೊಟ್ಟರೆ ಮತ್ತೆ ನಮ್ಮ ದೇಹದೊಳಗೆ ಮತ್ತಷ್ಟು ಉತ್ಪತ್ತಿಯಾಗುತ್ತದೆ ಅಷ್ಟೆ. ಅದಕ್ಕಾಗೇ ನಾನು ಕೊಟ್ಟಿದ್ದು, ನೀವೇನು ಯೋಚನೆ ಮಾಡಬೇಡಿ. ಈಗ ನಿಮ್ಮ ಮಗ ಔಟ್ ಆಫ್ ಡೇಂಜರ್ ಅಂತ ಡಾಕ್ಟರ್ ಹೇಳಿದ್ರು. ಅಲ್ಲೇ ಅವಳನ್ನು ಕೂರಿಸ್ಕೊಂಡೋರು ಅವಳ ಪಕ್ಕದಲ್ಲಿ ಕೂತ್ಕೊಂಡು, ನಿನ್ನ ಹೆಸರು ಧೃತಿ ಅಂತ ಮಾತ್ರನೇ ನನಗೆ ಗೊತ್ತಿರೋದು, ನೀನು ಯಾರಮ್ಮ, ನೀನು ಎಲ್ಲಿಯೋಳು, ನನ್ನ ಮಗ ನಿನ್ಗೆ ಹೇಗೆ ಸಿಕ್ದ ಅಂತ ಕೇಳಿದ್ರು ಚಂದ್ರಪಾಲ್. ಸರ್, ಇವತ್ತು ಹುಣ್ಣಿಮೆ ಅಂತ ನಾನು ಶಿವನ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಆಗ ರಸ್ತೆ ಪಕ್ಕದಲ್ಲಿ ನಿಮ್ಮ ಮಗ ಬಿದ್ದಿದ್ರು. ಎಲ್ಲರೂ ಫೋಟೋ ಮತ್ತು ವಿಡಿಯೋ ಮಾಡ್ತಿದ್ರು. ನಾನು ಅವರನ್ನೆಲ್ಲ ಜರುಗಿಸಿ ಇಲ್ಲೇ ಹತ್ತಿರದ ಆಸ್ಪತ್ರೆಗೆ ಕರ್ಕೊಂಡು ಬಂದು ಸೇರಿಸಿದೆ ಅಷ್ಟೇ ಸರ್ ನನಗೂ ಗೊತ್ತಿರೋದು ಅಂತ ಹೇಳಿದ್ಲು.
ಅದು ಆಯ್ತಮ್ಮ, ನಿಮ್ಮೂರು ಯಾವುದು, ನಿನ್ನ ತಂದೆ ತಾಯಿ ಯಾರು ಅಂತ ಕೇಳಿದ್ರು. ಸಪ್ಪೆ ಮುಖ ಮಾಡಿದ ಧೃತಿ, ಸರ್ ನನ್ನ ಊರು ಹಂಪಿ, ನಾನು ಬೆಂಗಳೂರಿಗೆ ಬಂದು ಒಂದು ವಾರ ಆಗಿದೆ ಅಷ್ಟೇ. ನಿಮ್ಮ ಮಗ ಬಿದ್ದಿದ್ದ ಸ್ವಲ್ಪ ದೂರದಲ್ಲಿನೇ ನಾನು ಮನೆ ಕೆಲಸ ಮಾಡೋ ಮನೆ ಇದೆ ಅಂತ ಹೇಳಿದ್ಲು. ಅಂದರೆ ನೀನು ಮನೆ ಕೆಲಸ ಮಾಡೋಕೆ ಹಂಪಿಯಿಂದ ಇಲ್ಲಿಗೆ ಬಂದಿದ್ದಾ ಅಂತ ಕೇಳಿದ್ರು ಚಂದ್ರಪಾಲ್. ಹೌದು ಸರ್, ನನಗೆ ನನ್ನ ತಂದೆ ತಾಯಿ ಯಾರೂ ಇಲ್ಲ. ನನಗೆ 15 ವರ್ಷ ಇದ್ದಾಗ ನನ್ನ ತಂದೆ ತಾಯಿ ಇಬ್ಬರು ತುಂಗಭದ್ರಾ ನದಿ ಸುಳಿಯಲ್ಲಿ ಸಿಕ್ಕಿ ಸತ್ತು ಹೋದರು. ಅವತ್ತಿಂದ ಇವತ್ತಿನವರೆಗೂ ವಿರೂಪಾಕ್ಷ ದೇವರ ಸೇವೆ ಮಾಡಿಕೊಂಡು ಬಂದೆ. ಅಲ್ಲಿದ್ದ ಮಲ್ಲಿಕಾರ್ಜುನ ಅರ್ಚಕರು ನನ್ನನ್ನು ಬೆಂಗಳೂರಿನ ಮನೆಗೆ ಮನೆ ಕೆಲಸಕ್ಕೆ ಅಂತ ಕಳಿಸಿದ್ರು ಅಂತ ತನ್ನ ಜೀವನವನ್ನು ಹೇಳಿದ್ಲು. ಚಂದ್ರಪಾಲ್ ದಂಪತಿ ಅವರು ಒಬ್ರಿಗೊಬ್ರು ಮುಖವನ್ನು ನೋಡಿಕೊಂಡ್ರು. ಅವರು ಹುಡುಕ್ತಾ ಇರೋ ಶಿವನ ಪರಮಭಕ್ತೆ ಹಾಗೂ ತಮ್ಮ ಮಗನ ಪ್ರಾಣ ಉಳಿಸೋಳು ಇವಳೇ ಯಾಕಾಗಿರಬಾರ್ದು ಅಂತ ಅವರು ಒಮ್ಮೆ ಯೋಚಿಸಿದ್ರು. ನಿನ್ನಿಂದ ತುಂಬ ಉಪಕಾರ ಆಯಿತು ಕಣಮ್ಮ ಅಂತ ಅಂದವರು ತಮ್ಮ ಜೇಬಿಂದ ಒಂದಷ್ಟು ಹಣವನ್ನು ತೆಗೆದು ಧೃತಿ ಕೈಗೆ ಇಡೋಕೆ ಬಂದಾಗ, ಇದೆಲ್ಲ ಯಾಕೆ ಸರ್, ನಾನು ಮಾಡಿದ್ದು ಒಂದು ಸಣ್ಣ ಸಹಾಯ ಅಂತ ಅಂದ್ಕೋತೀನಿ. ನನ್ನಿಂದ ಒಬ್ಬರ ಪ್ರಾಣ ಉಳೀತಲ್ಲ, ನಂಗೆ ಅಷ್ಟೇ ಸಾಕು, ನಾನು ದುಡ್ಡಿಗೋಸ್ಕರ ಇದನ್ನೆಲ್ಲ ಮಾಡಿಲ್ಲ ಅಂತ ಹೇಳಿದ್ಲು. ನಾನು ಮನೆಯಿಂದ ಹೊರಟು ತುಂಬ ಹೊತ್ತಾಯಿತು ಸರ್, ಅದು ಅಲ್ಲದೆ ನನ್ನ ಹತ್ರ ಮೊಬೈಲ್ ಸಹ ಇಲ್ಲ. ಮನೆಯಲ್ಲಿ ಅನ್ಸೂಯಮ್ಮ ತುಂಬ ಹೆದರಿರ್ತಾರೆ. ನಾನು ಈಗಲೇ ಹೊರಡ್ತೀನಿ, ನಿಮ್ಮ ಮಗನನ್ನು ಹುಷಾರಾಗಿ ನೋಡ್ಕೊಳ್ಳಿ, ಹಾಗೆ ಜೋರಾಗಿ ಗಾಡಿ ಓಡಿಸ್ಬೇಡ ಅಂತ ಹೇಳಿ ಅಂತ ಹೇಳ್ದೋಳು ಅಲ್ಲಿಂದ ಹೊರಡಲು ಮುಂದಾದರೆ ಅವಳನ್ನು ಮತ್ತೊಮ್ಮೆ ತಡೆದ ಗುಣಶೀಲ ಅವರು ಅವರ ಡ್ರೈವರ್ ಜೊತೆ ಅವಳ ಮನೆಗೆ ಬಿಟ್ಟು ಬಾ ಅಂತ ಹೇಳ್ತಾರೆ. ಡಾಕ್ಟರ್ ಟ್ರೀಟ್ಮೆಂಟ್ ಮಾಡಿದ ಅರ್ಧ ಗಂಟೆಗೆಲ್ಲ ಎಚ್ಚರಗೊಂಡ ದುಷ್ಯಂತ್ ನಿಧಾನವಾಗಿ ಕಣ್ಬಿಡಲು ಅವನ ತಂದೆ ತಾಯಿ ಅವನ ಕಣ್ಣು ಮುಂದೆ ಕಾಣಿಸ್ತಾರೆ. ಮಾಮ್, ಡ್ಯಾಡ್ ಅಂತ ಹೇಳುತ್ತಾ ನಿಧಾನವಾಗಿ ಕಣ್ಣನ್ನು ತೆಗೆದ. ಈಗ ಹೇಗೆ ಅನ್ನಿಸ್ತಾ ಇದೆ ದುಷ್ ಅಂತ ಕೇಳಿದ್ರು ಗುಣಶೀಲ. ಮಾಮ್, ನನ್ನನ್ನು ಯಾರು ಆಸ್ಪತ್ರೆಗೆ ಕರ್ಕೊಂಡು ಬಂದವರು ಅಂತ ಕೇಳ್ದ ದುಷ್ಯಂತ್. ಅವರು ಯಾರೋ ದಾರೀಲಿ ಹೋಗೋರು ನಿನ್ನನ್ನು ಕರ್ಕೊಂಡು ಬಂದು ಸೇರಿಸಿ ನಮಗೆ ಕಾಲ್ ಮಾಡಿ ಹೇಳಿದ್ದಾರೆ ಅಂತ ಹೇಳಿದ್ರು. ಆದರೆ ಧೃತಿ ಎಂಬ ವಿಷಯವನ್ನು ಅವರು ಹೇಳಲಿಲ್ಲ. ನನಗೇನೂ ಆಗಿಲ್ಲ ಮಾಮ್, ಪ್ಲೀಸ್ ನಾವು ಮನೆಗೆ ಹೋಗೋಣ ಅಂತ ಕೇಳ್ದ. ಆಗ ಡಾಕ್ಟರ್ 2 ಡ್ರಿಪ್ಸ್ ಇದೆ ಸರ್, ಅದನ್ನು ಮುಗಿಸ್ಕೊಂಡು ನೀವು ಮನೆಗೆ ಹೊರಡಬಹುದು ಅಂತ ಹೇಳಿದ್ರು. ಸರಿ ಅಂತ ಡ್ರಿಪ್ಸನ್ನು ಮುಗಿಸ್ಕೊಂಡು ಅವರ ತಂದೆ ತಾಯಿ ಜೊತೆಗೆ ಮನೆಗೆ ಹೋದ ದುಷ್ಯಂತ್. ಮಾಮ್, ಡ್ಯಾಡ್, ನಂಗೆ ಯಾರು ಆಸ್ಪತ್ರೆಗೆ ಸೇರಿಸಿದವರು, ಅವರ ನಂಬರ್ ಏನಾದರೂ?
ಚಂದ್ರಪಾಲ್ ದಂಪತಿಗಳಿಗೆ ತಮ್ಮ ಮಗನ ನಡವಳಿಕೆ ಬಗ್ಗೆ ಮೊದಲೇ ಅರಿವಿತ್ತು. ಯಾಕಂದರೆ ಅವನಿಗೆ ಸಹಾಯ ಮಾಡಿರೋರು ಯಾರೇ ಆಗಿದ್ರೂ ಅವರ ಹತ್ರ ಹೋದರೆ ಸುಮ್ಮನೆ ಅಂತೂ ಬರೋದಿಲ್ಲ. ಅವರಿಗೆ thanks ಅಂತ ಹೇಳೋ ಮುಖಾಂತರ ದುಡ್ಡಿನ ಕಟ್ಟನ್ನು ಅವರ ಮುಖದ ಮೇಲೆ ಎಸೆದು ಬರೋನಿದ್ದ ದುಷ್ಯಂತ್. ದುಡ್ಡಿನ ಮೇಲೆ ಆಸೆ ಇರೋರು ದುಡ್ಡನ್ನು ತಗೊಂಡು ಅವನು ಆಡಿದ ಮಾತನ್ನು ಮರಿತಾ ಇರ್ತಾರೆ. ಆದರೆ ಅವನಿಗೆ ರಕ್ತವನ್ನು ಕೊಟ್ಟಿರೋದು ಒಂದು ಮನೆ ಕೆಲಸ ಮಾಡೋ ಹೆಣ್ಣು ಅಂತ ತಿಳಿದ್ರೆ ಅವನು ಸತ್ತರೂ ಸರಿಯೇ ನನ್ನ ದೇಹದಿಂದ ರಕ್ತವನ್ನು ಬೇರೆ ಮಾಡಿ ಅಂತ ಹೇಳೋ ಅಷ್ಟು ಹಠಮಾರಿ. ಅದಕ್ಕಾಗಿಯೇ ಚಂದ್ರಪಾಲ್ ದಂಪತಿಗಳು ಅವನಿಂದ ಈ ವಿಷಯವನ್ನು ಮುಚ್ಚಿಟ್ಟಿದ್ರು. ಅಂತೂ ಭೇಟಿಯನ್ನು ಮಾಡಿಸಿದ್ದಾಯಿತು. ಇನ್ನು ಬಾಕಿಯಾಗಿರೋದು ಮದುವೆ ಒಂದೇ. ಇವರಿಬ್ಬರನ್ನ ಆ ಶಿವಪ್ಪ ಹೇಗೆ ಒಂದು ಮಾಡ್ತಾನೆ? ಹಠಮಾರಿ ಮತ್ತು ದುರಹಂಕಾರಿಯಾದ ದುಷ್ಯಂತ್ಗೆ ಸೌಮ್ಯ ಸ್ವಭಾವವುಳ್ಳ ಶಿವನ ಪರಮ ಭಕ್ತೆಯಾದ ಧೃತಿಯನ್ನು ಅವನು ಹೇಗೆ ಮದುವೆಯಾಗ್ತಾನೆ? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಸ್ನೇಹಿತರೆ, ಕಥೆ ಹೇಗನ್ನಿಸ್ತಾ ಇದೆ ಅಂತ ಕಥೆಗೆ ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಕುಟುಂಬದವರಿಗೂ ಹಾಗೂ ಸ್ನೇಹಿತರಿಗೂ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.